ಪ್ರದೇಶದಲ್ಲಿ ಕಾಸರಕೋಡು ಟೊಂಕ ಭಾಗದಲ್ಲಿ ಏಕಾಏಕಿ ಪೊಲೀಸರನ್ನು ಫೋರ್ಸ್ ಹಾಕೊಂಡು ಹೈ ಟೈಡ್ ಲೈನ್ ಅಂತ CRZ ಮುಖಾಂತರ ಹೈ ಟೈಡ್ ಲೈನ್ ಮಾರ್ಕಿಂಗ್ ಮಾಡ್ಲಿಕ್ಕೆ ಅಂತ ಬಂದಿದ್ರು ಅವರು. ನಾವು ಹೇಳಿದ್ರು ಅವರಿಗೆ, ನಮ್ಮ ಕಾಸರಕೋಡು ಇದರಲ್ಲಿ ಟಿಕ್ಕ 2ರಲ್ಲಿ ಅವರು ಪ್ಲೇನ್ ಆಗಿ ಬಿಟ್ಟಿದ್ದಾರೆ, ಜನನೇ ಇಲ್ಲ ಅಂತ ತೋರಿಸ್ತಾ ಇದ್ದಾರೆ ಅವ್ರ ನಕಾಶೆಯಲ್ಲಿ. ಅದರಲ್ಲಿ ನಮ್ದು ಟಿಕ್ಕ ಕಾಸರಗೋಡು ಟಿಕ್ಕ 2 ಮೆನ್ಷನ್ ಮಾಡಿ, ಆವಾಗ ನಾವು ನಿಮ್ಗೆ ಹೈ ಟೈಡ್ ಲೈನ್ ಮಾಡ್ಲಿಕ್ಕೆ ಕೊಡ್ತೀವಿ ಅಂತ ಹೇಳಿದ್ವಿ. ಇಷ್ಟೇ ಹೇಳಿದ್ವಿ AC madam ಹತ್ರ. ಆದ್ರೆ ಅವರು ಯಾವುದೇ ಇದಕ್ಕೂ ನಮ್ದು ಏನೇ ಬೆಲೆ ಕೊಡದೆ ಅವರು ಏಕಾಏಕಿ ಮಹಿಳೆಯರ ಮೇಲೆ ಮತ್ತೆ ಸಾರ್ವಜನಿಕರ ಮೇಲೆ ದೌರ್ಜನ್ಯ ಮಾಡಿ ಏಕಾಏಕಿ ಎಳ್ದು ಹಾಕಿ ಕೆಲವರಿಗೆ ಜುಟ್ಟಕ್ಕೆ ಎಲ್ಲ ಎಳ್ದು ಸುಮಾರೆಲ್ಲ ಮಾಡಿ ನಮ್ಮ ಇವರಿಗೆ ಒಂದು 15ರಿಂದ 20 ಜನರಿಗೆ ಕರ್ಕೊಂಡು ಹೋಗಿದ್ದಾರೆ. ನಾವು ಶಾಸಕರ ಹತ್ರ ಬಂದಿದೆ ಅಂತ ಹೇಳಿದ್ರೆ, ಶಾಸಕರು ನಮ್ಮ ಇಲ್ಲಿಂದ ಸಚಿವರಾಗಿದ್ದು ನಮಗೆ ಇದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಅನ್ನು ಕೊಟ್ಟು ನಮ್ಮ ಜನರಿಗೆ ಬಿಡಿಸ್ಬೇಕು. ಮತ್ತೆ ಶಾಸಕರು ಬಂದು ಇದಕ್ಕೆ ಪರಿಹಾರ ಕಂಡು ಯಾವುದೇ ಕಾರಣಕ್ಕೂ ಅಲ್ಲಿ ಯಾವುದೇ ಏನೇ ಮಾಡುದಾದ್ರೆ ಶಾಸಕರು ಬಂದು ನಮ್ಮ ಹತ್ರ ಮಾತಾಡ್ಬೇಕಂತ ನಾನು ಶಾಸಕರಲ್ಲಿ ಕೇಳ್ಕೊಳ್ತೇನೆ. ಇದರಿಂದ ಅವರು ನಮ್ಮ ಮನೆ ಮಠಗಳು ಎಲ್ಲ ಹೋಗ್ತದೆ, ಮೀನುಗಾರಿಕೆ ಮನೆ ಮಠಗಳು ಎಲ್ಲ ಹೋಗ್ತದೆ. ಮೊದಲನೇದಾಗಿ ಅವರು ಸ್ಟಾರ್ಟಿಂಗ್ ಮಾಡುವಾಗಲೇ ಮೀನುಗಾರರನ್ನ ಹೆಬ್ಬೈಸ್ಕೊಂಡು ಎಷ್ಟೋ ಮೀನುಗಾರರ ಕುಟುಂಬ ಇಲ್ಲಿ ಕೆಲಸ ಇಲ್ಲದೆ ಡ್ರೈ ಫಿಶ್ ಮಾಡೋದು ಏರಿಯಾಕ್ಕೆ ನುಗ್ಗಿ ಅವ್ರದ್ದೆಲ್ಲ ಡೆಮಾಲಿಷ್ ಮಾಡಿ ಅವರಿಗೆಲ್ಲ ತುಂಬಾ ತೊಂದರೆ ಕೊಟ್ಟಿದ್ದಾರೆ. ಬಟ್ ಸ್ಟಾರ್ಟಿಂಗ್ ಅಲ್ಲೇ ಮಾಡಿದ್ದಾರೆ ಅವರು, 2014ರಲ್ಲಿ ಮಾಡಿದ್ದಾರೆ. ಇದ್ರ ನಂತರ ನಮ್ದು ಅವರು ಅಲ್ಲಿ ರೋಡ್ ಮಾಡಿದ್ರಿಂದ ಪೋರ್ಟ್ ರೋಡ್ ಮೀನುಗಾರರಿಗೆ ಬೇಕಾಗಿದ್ದು ಸಮುದ್ರ ಮತ್ತೆ ನದಿ, ಅದು ಎರಡು ಬಿಟ್ರೆ ಮೀನುಗಾರರಿಗೆ ಬದುಕಲಿಕ್ಕೆ ಆಗುದಿಲ್ಲ. ಅವರು ಮನೆಯಲ್ಲೇ ಕಟ್ಟಿ ಕೊಡ್ಬಹುದು, ಆದ್ರೆ ಮೀನುಗಾರಿಕೆ ಬದುಕಲಿಕ್ಕೆ ಅಂತ ಜೀವನ ಇರೋದೇ ಮೀನುಗಾರಿಕೆ. ಅದು ನಾವು ಯಾವಾಗಲೂ ಬಿಟ್ಟು ಕೊಡುದಿಲ್ಲ. ಅದೇ ನಾವು ಶಾಸಕರ ಹತ್ರ ಹೇಳುದು, ನೀವು ಎಲ್ಲೇ ಬೇರೆ ಕಡೆ ಎಲ್ಲೇ ಮಾಡಿ, ನಮ್ಮ ಮೀನುಗಾರಿಕೆ ಕಾಲೋನಿಯಿಂದ ಯಾವುದೇ ಆಕ್ಟಿವಿಟೀಸ್ ರೋಡ್ ಯಾವ್ದೇ ಏನೇ ಆಗ್ಲಿ ಮಾಡೋದು ಬೇಡ ಅಂತ ಹೇಳ್ಕೊಂಡು ನಾವು ಅವ್ರ ಹತ್ರ ಇಷ್ಟು ತನಕ ಸರ್ಕಾರದ ಹತ್ರ ಬೇಡ್ಕೊಳ್ಳೋದೇ ಅಷ್ಟೇ. ಆಲ್ರೆಡಿ CRZ ಅವರು 1979ರಲ್ಲಿ 600 ಜನರಿಗೆ ಅಲ್ಲಿ 30 ಬೈ 40 ಸೈಟ್ ಕೊಟ್ಟಾಗಿದೆ. ಅದ್ರಲ್ಲೇ ಇವರು ಈಗ ಅದ್ರ ನಕಾಸೆ ಕೇಳಿದ್ರೆ ಎಲ್ಲೂ ಅವ್ರ ಹತ್ರ ಇಲ್ಲ, ಬೇರೆ ಬೇರೆ ವಿಷಯ ಹೇಳೋದನ್ನು ತಪ್ಪಿಸ್ಕೊಳ್ತಾ ಇದ್ದಾರೆ. ನಾವು ನಮ್ಗೆ ಕೊಟ್ಟಿದ್ದ ಜಾಗದಲ್ಲಿ ನೀವು CRZ ಇದ್ರಲ್ಲಿ ನಮ್ಮದು ಅದೇ ಜಾಗ ನೀವು ಕೋರ್ಟ್ನವರಿಗೆ ಕೊಟ್ಟು ರೋಡ್ ಮಾಡ್ಲಿಕ್ಕೆ ಬಂದ್ರೆ ನಮ್ಗೆ ಅಲ್ಲಿ ಮೀನುಗಾರಿಕೆ ಮಾಡ್ಲಿಕ್ಕೆ ಆಗುದಿಲ್ಲ. ಅಂದ್ರೆ 1000 ಮನೆಗಳು ಇದೆ, ಅದ್ರಲ್ಲಿ 600 ಜನರಿಗೆ ಆಲ್ರೆಡಿ ಗವರ್ಮೆಂಟ್ ಸರ್ಕಾರನೇ 30 ಬೈ 40 ಸೈಟ್ ಕೊಟ್ಟಾಗಿದೆ. ಅದ್ರಲ್ಲಿ ಬಾಕಿ ಎಲ್ಲ ಅದೇ ಜಾಗದಲ್ಲೇ ಸ್ವಲ್ಪ ಹತ್ರ ಪಕ್ಕದ ಹತ್ತು ಮನೆ ಮನೆ ಹತ್ರ ಮಾಡಿಕೊಂಡು 1000 ಮನೆ ಇದೆ ಸರ್. ಒಂದು 5,000ದಿಂದ 6,000 ಜನ ಇದ್ದಾರೆ. ಏನಿದೆ ಅದು ಯಾವ್ದು ಮಾಡ್ತಾ ಇಲ್ಲ ಅವರು. ಬರೀ ಮಾತಲ್ಲಿ ಹೇಳ್ತಾರೆ ಬಿಟ್ಟಾರೆ ಅವರು. ಈಗ ಸರ್ಕಾರದಿಂದ ನಮ್ಗೆ ಆರ್ಡರ್ ಆಗಿದೆ ಅಂತ ಹೇಳ್ತಾರೆ, ಅದು ಸರ್ಕಾರದ ಆರ್ಡರ್ ಕಾಪಿ ತೋರ್ಸಂತ ತೋರಿಸ್ತಾ ಇಲ್ಲ. CRZ officer ಹತ್ರ ನಾವು ಮಾತಾಡ್ತೀವಿ, ನೀವು ಅವ್ರ ಕರ್ಸಿ ಅಂದ್ರೆ ಯಾವ್ದೋ ಒಬ್ಬರು ಗೋವಾದವರಿಗೆ ಕರ್ಕೊಂಡು ಬಂದಿದ್ದಾರೆ.
ಮತ್ತೆ ನಮ್ಮ ಇಲ್ಲಿ ನಮ್ಮ ಸಮಸ್ಯೆಯನ್ನು ಯಾವುದೇ ಕಾರಣಕ್ಕೂ ಅವರಿಗೆ ಅವರು ಬಗೆಹರಿಸಲಿಕ್ಕೆ ಇದು ಮಾಡ್ತಾ ಇಲ್ಲ. ಅವ್ರದ್ದೇ ಒಂದೇ ಹಠ ಏನಂದ್ರೆ ಅಲ್ಲಿನ ಜನರಿಗೆ ಓಡಿಸ್ಕೊಂಡು ಎಬ್ಬರಿಸ್ಕೊಂಡು ರೋಡ್ ಮಾಡ್ಕೊಂಡು ಹೋಗುದೇ ಅವ್ರದ್ದು ಒಂದೇ ಹಠ ಆಗಿದೆ. ಇವರಿಗೆ ಏನಂದ್ರೆ ನಮ್ಮ ಹೋರಾಟಕ್ಕೆ ಮೊದಲು ಮುಂಚೂಣಿಯಾಗಿ ಸಚಿವರು ಇದ್ದಾರೆ. ಸಚಿವರು ಭರವಸೆ ಕೊಟ್ಟಿದ್ದಾರೆ, ನಿಮ್ಗೆ ಏನೋ ತೊಂದರೆ ಆಗುದಿಲ್ಲ, ನಾನು ಇದ್ದೀನಿ ಅಂತ ಹೇಳ್ಕೊಂಡು. ಅದೇ ಅವರು ಮಾತು ಕೊಟ್ಟಿದ್ದನ್ನು ಈಡೇರಿಸ್ಕೊಂಡಿದ್ರೆ ಸಾಕಂತ ನಾವು ಕೇಳ್ಕೊಳ್ಳೋದು.
ಏನಾದ್ರು ಹುಡುಕ್ಬೇಕಲ್ಲ, ಅದಕ್ಕೆ ಜನ ಪಬ್ಲಿಕ್ ನಮ್ಮ ಎತ್ಕೊಂಡು ಬಂದಿದ್ದಾರೆ ಈಗ, ಬಾ ನಮ್ಮ ಜೊತೆಗೆ ಅಂತ ಹೇಳ್ಕೊಂಡು. ಓಟ್ ಕೇಳೋಕ್ ಬರಕ್ಕಾಗ್ತದೆ, ಈಗ ಬರಕ್ಕಾಗಲ್ವಾ ಕೇಳ್ಕೊಂಡು ಏನ್ ಮಾಡಕ್ಕಾಗತ್ತೆ? ಉತ್ತರ ಕೂಡ ಮರೆ ಮಾಚ್ಬೇಕು ನಾವು ಅಲ್ಲಿ ನಿಂತ್ಕೊಂಡು.
ಇವತ್ತೊಂದಿನ ಕರ್ಕೊಂಡು ಹೋಗಿ ಸರ್ ಬಂದ ತಕ್ಷಣ ನೀವು
ನಾವ್ ಏನಂತ ಹೇಳಿ ಒಂದ್ ಕೆಲಸ ಮಾಡಿ, ಸರ್ ಹತ್ರ ಫೋನ್ ಮಾಡಿಸಿ ಕರ್ಕೊಂಡು ಹೋದ್ರೆ ಬಿಡ್ಸೋಕೆ ಹೇಳಿ, ಫಸ್ಟ್ ಬಿಡ್ಸೋಕೆ ಹೇಳಿ ಮೊದಲು ಕರ್ಕೊಂಡು ಹೋದ ಮತ್ತೆ ಅದು ಸ್ಟಾಪ್, ಕೆಲಸ ಸ್ಟಾಪ್ ಮಾಡೋಕೆ ಹೇಳಿ.
ಬಂದ್ ಮಾಡ್ಲಿಕ್ಕೆ.
ಸರ್ ಬಂದ ಮೇಲೆ ಕೂತ್ಕೊಂಡು ಮಾತಾಡೋಣ, ಬಂದ್ ಮಾಡ್ಲಿಕ್ಕೆ.
ನೀವು ಫೋನ್ ಮಾಡಿದ್ರೆ ಎಷ್ಟು?
ಎಷ್ಟು ಜನರಿಗೆ ಉತ್ತರ ಕೊಡೋದು ನಾವ್ ಹೇಳಿ? ಅವರೇ ಕಲ್ಲು ಹೊಡ್ಕೊಂಡಿದ್ದಾರೆ, ಅವರೇ ಲಾಠಿ ಚಾರ್ಜ್ ಮಾಡ್ಕೊಂಡಿದ್ದಾರೆ.
ಸರ್, ಅಲ್ಲಿ ಅವ್ರು ಬರೋ ತನಕ ನಮ್ಮ ಊರು ಹೋಗಿರ್ತದೆ, ನಾವೆಲ್ಲಿದ್ರು ಮತ್ತೆ ಕಡೆಗೆ.
ಅಷ್ಟು ಪೊಲೀಸ್ ಹಾಕಿದಾರೆ ಅಲ್ಲಿ.
ಪೊಲೀಸರು ಅನ್ನೋದು ರೌಡಿಗಳ ತರ ಕಾಣಿಸ್ತಾರೆ.
ರೌಡಿ ತರ ಇದ್ದಾರೆ ಅವರು. ಹೆಂಗಸರು ಹೊಡೆದಾರೆ ಅಂದ್ರೆ ಅವ್ರು ರೌಡಿ, ಅವರು ಪೊಲೀಸ್ ಅವರು ಇದ್ದಿದ್ದು ಅಲ್ಲಿ. ರಕ್ಷಣೆ ನಮಗೆ ರಕ್ಷಣೆ ಕೊಡೋರು ಹೊಡಿತಾರೆ, ಹೆಂಗಸರು ಹೊಡಿತಾರೆ ಪಾಪ.
ಹೆಣ್ಮಕ್ಳಿಗೆ ಹೊಡೆದಾರೆ.
ಹೆಂಗಸರು ಹೆಣ್ಮಕ್ಳು ಹೊಡೆದಾರೆ.
ಪರಿಸ್ಥಿತಿ ಈಗ ಕೇಳೋರೇ ಇಲ್ವಾ ನಮಗೆ?
ನಾವು ಹೊಡ್ಸ್ಕೊಬೇಕಾಗಿತ್ತು.
ನಾವಿಲ್ಲಿ ತಂಜೀಮ್ ಹೋಗಿ ಹೋಗ್ತೀವಿ. ಅವರೇ ಆಗಿ ನಮ್ಗೆ ಫೋರ್ಸ್ ಮಾಡಿದ್ದು ಅಂಕಲ್ ಇದ್ರಿಗೆ ಓಟ್ ಹಾಕ್ಲಿಕ್ಕೆ. ಓಟ್ ಹಾಕಿ ಗೆಲ್ಸಿದ್ದಕ್ಕೆ ಒಳ್ಳೆ ಬಹುಮಾನ ಕೊಟ್ಟಿದ್ದಾರೆ ನಮ್ಮ ಊರವರಿಗೆ.
ಗೊತ್ತಿದೆ ಮೀನುಗಾರ ಕಷ್ಟ ಏನಂತ. ಸರ್ ಹತ್ರ ಮಾತಾಡಿ ಯಾವುದೇ ತೊಂದರೆ ಆಗದಂಗೆ ನೋಡ್ಕೊಳ್ಳುವ, ಆಯ್ತಾ? ನೀವು ಹೆದ್ರೋದು ಬೇಡ, ಎಲ್ಲರೂ ಶಾಂತಿಯಿಂದ ಇರಿ. ನಂಗೆ ಅರ್ಥ ಆಗ್ತದೆ ನಿಮ್ಮ ಆತಂಕ, ನಂಗೆ ಅರ್ಥ ಆಗ್ತಿದೆ, ನಿಮ್ಮ ಭಯ ಅರ್ಥ ಆಗ್ತಾ ಉಂಟು. ಬಟ್ ನಾನು ಸರ್ ಜೊತೆ ಮಾತಾಡ್ತೀನಿ, ಮಾತಾಡಿ ಆ ಥರ ಯಾವುದೇ ತೊಂದರೆ
ನೋಡಕ್ಕಾಗ್ತಿಲ್ಲ ನಮ್ಮವ್ರು ಕರ್ಕೊಂಡು ಹೋಗಿ ಹೊರಗಡೆ.